ನಂಜನಗೂಡಿನಲ್ಲಿ ಇಂದು ವಿಶ್ವ ಛಾಯಾಗ್ರಾಹಕರ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ತಾಲೂಕು ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷ ಹುಲ್ಲಹಳ್ಳಿ ಮೋಹನ್ ಮಾತನಾಡಿ, ಕಳೆದ 40 ವರ್ಷಗಳ ಹಿಂದೆ ಸಣ್ಣ ಕ್ಯಾಮೆರಾಗಳನ್ನು ಹೊಂದಿದ್ರ. ಪ್ರಸ್ತುತ ಕಾಲ ಬದಲಾವಣೆಯಾದಂತೆ ಡಿಜಿಟಲ್ ಕ್ಯಾಮೆರಾಗಳು ಬಂದಿವೆ. ಮೊದಲು ವೃತ್ತಿಗೆ ಗೌರವ ಕೊಡಬೇಕು, ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ನಡೆಸಿಕೊಂಡು ಹೋಗಬೇಕು. ಒಬ್ಬರಿಗೆ ಒಬ್ಬರು ಕಾಲೆಳೆಯುವ ಕೆಲಸ ಮಾಡಬಾರದು. ಯಾರಿಗಾದರೂ ತೊಂದರೆ ಸಂಭವಿಸಿದಾಗ ಅವರ ನೆರವಿಗೆ ಧಾವಿಸಬೇಕು. ನಾವು ದುಡಿದ ಹಣದಲ್ಲಿ ಸ್ವಲ್ಪ ಹಣವನ್ನ ಬೇರೆಯವರಿಗೂ ದಾನ ಮಾಡಬೇಕು. ಮುಂದಿನ ದಿನಗಳಲ್ಲಿ ಅರ್ಥಪೂರ್ಣವಾಗಿ ದಿನಾಚರಣೆ ನಡೆಸಲು ಎಲ್ಲರೂ ಕೈಜೋಡಿಸಬೇಕು ಎಂದರು.
ನೀವು ಯಾವುದೇ ಛಾಯಾಗ್ರಹ ಮಾಡಿ, ಛಾಯಾಗ್ರಹ ಮಾಡೋದಕ್ಕೆ ನೀವು ವೃತ್ತಿ ಮಾಡೋಕ್ಕೆ ನಾನು ಅಭ್ಯಂತರ ಇಲ್ಲ. ವೃತ್ತಿ ಮಾಡೋಕ್ಕೆ ನಿಮ್ಗೆ ಏನು ಗೊತ್ತಾ, ಅದೊಂದು ನೀವು ಮಾಡ್ತಿರಲ್ಲ, ಸೆರೆ ಹಿಡಿತಿರಲ್ಲ, ಆ ಕ್ಯಾಮ್ರಾ ತಗೋತಿರಲ್ಲ, ಸುಮ್ಮನೆ ಏನೋ ಕಾಟಾಚಾರಕ್ಕೆ ಅವನೇ ಅವನ ಕಮ್ಮಿ ಮಾಡ್ತಾನೆ, ನಾವು ಕಮ್ಮಿ ಮಾಡೋದಲ್ಲ. ಅಟ್ಲೀಸ್ಟ್ ನನ್ನ ಇದಕ್ಕೆ ಸ್ವಾರ್ಥಕ್ಕೆ, ನನ್ನ ಸೇವೆಗೆ, ನನ್ನ ದುಡಿಮೆ ಇದೆಯಲ್ಲ, ಆ ದುಡಿಮೆಗಾರ ಸಿಗ್ಬೇಕಲ್ಲ. ನಾನು ಹೋಗ್ತೀನಿ ದುಡಿಮೆ ಮಾಡ್ತೀನಿ ಅಂದರೆ ಸುಮ್ಮನೆ ಹೋಗಿ ಫೋಟೋ ತೆಗೆದು ಕೊಟ್ಬಿಟ್ಟು ಬರೋದಲ್ಲ. ಆ ದುಡಿಮೆ ಇರಬೇಕು. ಆ ದುಡಿಮೆನೇ ನಾವು ಅಟ್ಲೀಸ್ಟ್ ಒಂದು 10 ರೂಪಾಯಿ ಸೇವೆ ಮಾಡಬೇಕು. ಆ ಮನೋಭಾವನೆ ಇರಬೇಕು. ಆ ಮನೋಭಾವನೆ ಇದ್ದಾಗ ನಾವು ಯುವಕರಾಗಿದ್ದೀವಿ ಅಥವಾ ಈಗ ಬತ್ತಾರ ಈಗ ಎಲ್ಲ ಛಾಯಾಗ್ರಹಗಳು ಆ ದುಡಿಮೆನೇ ಒಂದು ಸೇವೆ ಮನೋಭಾವನೆ ಇರಬೇಕು. ನಾನು ದುಡಿಮೆ ಮಾಡ್ಕೊಂಡು ನಾನೇ ತಿನ್ಕೋತೀನಿ, ನಾನೇ ಮಾಡ್ಕೊತೀನಿ ಅನ್ನೋ ಭಾವನೆ ಇರಬಾರ್ದು.
Kumar, CTV news, Nanjangud.